ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ 10 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 4 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಇವತ್ತಿನ ವೆಯ್ಟ್ ಎಷ್ಟಿದೆ, ಹಾಗೆ ಇವತ್ತಿನ ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನೆಲ್ಲ ತಿಂದೆ, ಏನೆಲ್ಲ ಮಾಡಿದೆ ಅನ್ನೋದೇ ಇವತ್ತಿನ ವ್ಲಾಗು. ವ್ಲಾಗ್ ಅಂತೂ ಸಖತ್ತಾಗಿದೆ, ಲಾಸ್ಟ್ವರೆಗೂ ನೋಡಿ, ಇಷ್ಟ ಆಗುತ್ತೆ ಖಂಡಿತವಾಗ್ಲೂ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಫಸ್ಟ್ ಮಾಡೋ ಕೆಲಸ ಬಂದ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಬಂದು ಫಸ್ಟ್ ವೆಯ್ಟ್ ಚೆಕ್ ಮಾಡ್ಕೊತೀನಿ, ಅದಾದಮೇಲೆ ಬಿಸಿನೀರು ಕುಡಿಯೋದು. ಬಟ್ ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇದು ಬೇಕು ಅಂದ್ಬಿಟ್ಟು ಫಸ್ಟ್ ಇದನ್ನು ಹಾಕಿರ್ತೀನಿ. ಇನ್ನು ಇವತ್ತಿನ ನನ್ನ ವೆಯ್ಟ್ ನೋಡೋದಾದರೆ 69. 3 ಡೇಸಲ್ಲಿ 1 kg ಆರಾಮಾಗಿ ಕಮ್ಮಿ ಮಾಡಿದ್ದೀನಿ. ಅದು ನಾನು ಹೇಳಿದ್ನಲ್ವ, ಚೀಟ್ ಮೀಲ್ಸಿಂದ ಆಗಿರೋ ವೆಯ್ಟ್ ಏನಿರುತ್ತೋ ಅದು ನಮಗೆ ಒಂದು 3 to 4 days ಒಳಗಡೆ ನಾರ್ಮಲಾಗಿ ನೀವು 1 kg ಆಗಿ 1.5 kg ಆಗಿರಿ ಆರಾಮಾಗಿ ಆಗುತ್ತೆ. ಕೆಲವೊಂದು ಸಲ ಆಗೋದು ಲೇಟ್ ಆಗುತ್ತೆ, ಓಕೆನಾ, ನೋ ಪ್ರಾಬ್ಲಮ್. ಬಟ್ ನನಗೆ 3 ಡೇಸಲ್ಲಿ 1 kg ಅನ್ನೋದು ಲಾಸ್ ಆಗಿದೆ. I am so happy. And ಇವತ್ತು ಕೂಡ ಡಯಟ್ ಅಂತೂ ಸೂಪರಾಗಿ ಹೋಗಿದೆ. ಇನ್ನೊಂದು ಹೆವಿ ಕೆಲಸ ಇವತ್ತು. ಇವತ್ತಿಂದ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡೋಣ ಅಂತ ಇಟ್ಕೊಂಡಿದ್ನಾ, ಫುಲ್ ಡೇ ಅದರಲ್ಲೇ ಟೈಮ್ ಹೋಯ್ಟೋತ್ತು, ಸಾರಿ ಟೈಮ್ ಹೋಯಿತು. ಇನ್ನು ಇಲ್ಲಿ ಬಂದ್ಬಿಟ್ಟು ಸೂಪರ್ ಟೇಸ್ಟಿಯಾಗಿರುವಂಥ ಸಾಂಬಾರು ಮಾಡಿದ್ದೆ ಸ್ನೇಹಿತರೆ. ಇವತ್ತಂತೂ ನಾನು ಎಷ್ಟು ಹೆಲ್ದಿ ಸಾಂಬಾರು ಮಾಡಿದ್ದೀನಿ ಅಂತಂದರೆ ನೀವೇ ನೋಡಿ ಗೊತ್ತಾಗುತ್ತೆ. ಫಸ್ಟು ಬೇಳೆ, ಟೊಮೊಟೊ, ಈರುಳ್ಳಿ ಬೇಯಿಸ್ಕೊಬಿಟ್ಟೆ. ಒಂದೆರಡು ಟೊಮೊಟೊ, ಬೇಳೆ, ಅದಾದಮೇಲೆ ಒಂದೇ ಒಂದು ಈರುಳ್ಳಿ ಹಾಕಿ ಬೇಯಿಸ್ಕೊಬಿಟ್ನ. ಟೊಮೊಟೊ ಈರುಳ್ಳಿನ ಸಪ್ರೇಟ್ ಮಾಡ್ಕೊಬಿಟ್ನ. ಅದಾದಮೇಲೆ ಬೇಳೆನ ಚೆನ್ನಾಗಿ ಸೌಟಲ್ಲೇ ಇದು ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಏನೆಲ್ಲ ಹಾಕ್ತಾಯಿದ್ದೀನಿ ಅಂತಂದರೆ ಬದನೆಕಾಯಿ, ಬೀನ್ಸು, ಕ್ಯಾರೆಟು, ಇದು ರಾಜ್ಮಾ, ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಯಾಕಂತಂದರೆ ನಾವು ಡೈಲಿ ಹಾಗೆ ಹೀಗೆ ಅಂತ ತೊಗೊಳಕ್ಕೆ ಆಗಲ್ಲ, ಸಪ್ರೇಟಾಗಿ ಪಲ್ಯ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವತ್ತು ಸಂಡೇ ಅಲ್ವಾ, ಸೊ ನನಗೆ ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಸೊಪ್ಪನ್ನು ಸೇರಿಸಿ ಹಾಕಿಬಿಟ್ಟು ಉಪ್ಪು, ಸಾಂಬಾರು ಪೌಡರ್ ಇಷ್ಟೇ, ಇನ್ನೇನಿಲ್ಲ. ಸಾಂಬಾರು ಪೌಡರು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಬಿಟ್ಟು ಬೇಳೆ ಜೊತೆಗೇ ಅರಿಶಿನ ಹಾಕಿ ಬೇಯಿಸ್ಕೊಂಡಿದ್ದೆ, ಇಷ್ಟೇ. ಇದನ್ನು ಫಸ್ಟ್ 2 ವಿಜಿಲ್ ಬೇಳೆ ಕೂಗಿಸ್ಕೊಂಡಿದ್ದೆ. ಅದಾದಮೇಲೆ ಇವಾಗ ಸಾಂಬಾರು ಪೌಡರು ಎಲ್ಲ ಹಾಕಿಬಿಟ್ಟು ಇದರೊಳಗಡೆನೆ ಒಗ್ಗರಣೆ ಹಾಕ್ಬಿಡ್ತೀನಿ. ಒಗ್ಗರಣೆ ಹಾಕಿಬಿಟ್ಟು ಅದಾದಮೇಲೆ ಕೂಗಿಸ್ಬಿಡ್ತೀನಿ. ಟೇಸ್ಟ್ ಅಂತೂ ಇತ್ತು ಸ್ನೇಹಿತರೆ, ನಿಜವಾಗ್ಲೂ ನಿಜವಾಗ್ಲೂ ಅಮೇಝಿಂಗ್ ಆಗಿತ್ತು. ಅಂದರೆ ಎಲ್ಲ ಥರದ್ದು ತರಕಾರಿ ಹಾಕಿದ್ದೀನಲ್ವ, ಇದಕ್ಕಿನ್ನೂ ನಾವು ಹೂಕೋಸು ಹಾಕ್ಕೋಬೋದು. ಅದಾದಮೇಲೆ ಬೇರೆ ಏನಾದರೂ ಕಾಳು, ಕಡಲೆಕಾಳು, ಬಟಾಣಿ ಈ ಥರದ್ದು, ಮೊಳಕೆ ಕಾಳು ಇತ್ತು ಅಂದರೆ ಹುರುಳಿಕಾಳು ಮೊಳಕೆ ಕಾಳು ಇರುತ್ತಲ್ಲ, ಸೊ ಅದು ಎಲ್ಲನೂ ಹಾಕ್ಕೋಬೋದು. ಹೈ ಪ್ರೋಟೀನ್ ಇರುತ್ತೆ. ಒಂಥರ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಅಂತಂದಾಗ ನಮಗೆ ಫುಲ್ ಟಮ್ಮಿ ಫುಲ್ಲಾಗಿರೋ ಥರ ಫೀಲ್ ಇರಬೇಕು ಅಂತಂದರೆ ನೋಡಿ ಈ ಥರ ಸಾಂಬಾರು, ಅಂದರೆ ಸಾಂಬಾರು ಬರೀ ಸಾಂಬಾರಲ್ಲ, ಅದ್ರ ಜೊತೆಗೆ ಇಷ್ಟು ವೆಜಿಟೇಬಲ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇವತ್ತು ಬಂದ್ಬಿಟ್ಟು ವೆಜಿಟೇಬಲ್ ಜ್ಯೂಸು ಬೆಳಗ್ಗೆನೇ ತೊಗೊಬಿಡ್ತಾ ಇದ್ದೀನಿ. ಇತ್ತೀಚೆಗೆ ಏನಾಗ್ಬಿಡ್ತಿದೆ ಗೊತ್ತಾ, ನಾನು ಇವತ್ತಿಂದ ಪ್ಲ್ಯಾನ್ ಮಾಡ್ಕೊಂಡಿರೋದು, ಡೈಲಿ ಹಸ್ಬೆಂಡ್ಗಂತೂ ಅವ್ರಿಗೆ ವೆಜಿಟೇಬಲ್ ಜ್ಯೂಸ್ ಕಂಪಲ್ಸರಿ ಮಾಡಿಕೊಡ್ತೀನಲ್ವ. ಅವ್ರಿಗೆ ನಾನು ಯಾವಾಗಲೂ ಏನು ಗೊತ್ತಾ, ಅವ್ರು ಬೆಳಗ್ಗೆ ಎದ್ದಿದ ತಕ್ಷಣವೇ 8 ಗಂಟೆ ಒಳಗಡೆನೆ 7:30 ಒಳಗಡೆ ತೊಗೊಬಿಡ್ತಾರೆ. ನಾನು ಆಮೇಲೆ 10 ಗಂಟೆಗೆ ಬ್ರೇಕ್ ಮಾಡಬೇಕು ಅಂತ ಆಮೇಲೆ ಸಪ್ರೇಟಾಗಿ ಮಾಡ್ಕೊತೀನಿ. ಇವತ್ತೇನು ಮಾಡ್ತಾಯಿದ್ದೀನಿ, ಇವತ್ತಿಂದ ನಾನು ಮಾಡ್ಕೊಳ್ಳೋವಾಗ ಏನಾಗ್ಬಿಡುತ್ತೆ, 10 ಗಂಟೆ ಆದಮೇಲೆ ಟೈಮ್ ಜಾಸ್ತಿ ಆಗೋಯ್ತು ಅಂತ ಕೆಲವೊಂದು ಸಲ ಮಾಡ್ಕೊಳ್ಳೋದೇ ಬಿಟ್ಬಿಡ್ತೀನಿ. ವೆಜಿಟೇಬಲ್ ಜ್ಯೂಸ್ ಸರಿಯಾಗಿ ಕುಡಿತಾ ಇಲ್ಲ ಈ ನಡುವೆ. ಸೊ ಹಾಗಾಗಿನೇ ಇವತ್ತು ಸ್ವಲ್ಪ ಇಬ್ಬರು ಒಂದೇ ಸಲ ಕುಡಿದ್ವಿ. ಒಂದು 9:30ಗೇನೋ ಜ್ಯೂಸ್ ಕುಡಿದೆ ನಾನು. ಇಂಟರ್ಮಿಟೆಂಟ್ ಫಾಸ್ಟಿಂಗು ಬ್ರೇಕ್ ಮಾಡ್ಬೋದಂದರೆ ನಾನು ಜ್ಯೂಸ್ ಅಲ್ವಾ ಬೇಗ ಕುಡಿದೆ. ಕೆಲವೊಂದು ಸಲ ನಾನು ಬೇಗ ಕುಡಿತೀನಿ ಸ್ನೇಹಿತರೆ, 10 ಗಂಟೆ ಅಂದರೆ 10 ಗಂಟೆನೇ ಇರಲ್ಲ, ಕೆಲವೊಂದು ಸಲ 11 ಗಂಟೆನೂ ಆಗಿಬಿಡುತ್ತೆ, ಕೆಲವೊಂದು ಸಲ 9:30 ಮುಂಚಿತವಾಗ್ಲೂ ಒಂದು ಅರ್ಧ ಗಂಟೆ ಕಾಲು ಅವರು ಮುಂಚಿತವಾಗ್ಲೂ ತೊಗೊಬಿಡ್ತೀನಿ. ಸೊ ಇಲ್ಲಿ ನೋಡಿ, ನಾನು ಶೋಧಿಸ್ಕೊತೀನಿ. ನಮ್ಮ ಮನೆಯವ್ರಿಗೆ ಹಾಗೆ ಪಲ್ಪ್ ಸಮೇತನೇ ಹಾಕಿ ಅವ್ರಿಗೆ ಜೇನುತುಪ್ಪ ಅನ್ನೋದು ಹಾಕ್ತೀನಿ. ನಾನು ಅದನ್ನು ನೀರು ಹಾಕಿ ಇನ್ನು ಸ್ವಲ್ಪ ನೀರು ಹಾಕಿ ಅದನ್ನು ನಾನು ಶೋಧಿಸ್ಕೊತೀನಿ. ನಾನು ಏನೂ ಹಾಕ್ಕೊಳ್ಳಲ್ಲ, ಲೆಮನ್ ಇದ್ದರೆ ಲೆಮನ್ ಹಾಕ್ಕೊತೀನಿ. ಇಲ್ಲಿ ನಾನು ಜ್ಯೂಸ್ಗೆ ಹಾಕಿದ್ದೇನಪ್ಪ ಅಂತಂದರೆ ಕ್ಯಾರೆಟು, ಸೌತೆಕಾಯಿ, ಬೀಟ್ರೂಟು, ಒಂಚೂರು ಶುಂಠಿ, ಇದಿಷ್ಟನ್ನು ಹಾಕಿಬಿಟ್ಟು ಇದು ಮಾಡ್ಕೊಂಡಿದ್ದು. ತುಂಬ ಒಳ್ಳೆಯದು ಸ್ನೇಹಿತರೆ. ನೀವು ಡೈಲಿ ಒಂದೊಂದು ಥರ ಕುಡಿತೀನಿ ಅಂದರೂ ಅದು ಒಳ್ಳೆಯದೇ. ಒಂದಿನ ಬೂದುಗುಂಬಳಕಾಯಿ, ಸೋರೆಕಾಯಿ, ಇನ್ನೊಂದು ದಿವಸ ಸೌತೆಕಾಯಿ, ದಿನ ಒಂದೊಂದು, ಕ್ಯಾರೆಟ್ ಒಂದು ದಿವಸ, ಹೀರೆಕಾಯಿ ಜ್ಯೂಸ್ ಒಂದು ದಿವಸ, ನವ್ಕಲ್ ಜ್ಯೂಸ್ ಒಂದು ದಿವಸ, ಈ ಥರ ನಿಮ್ಗೆ ಯಾವುದು ವೆಜಿಟೇಬಲ್ ಕುಡಿಬೇಕು ಅನಿಸುತ್ತೋ ಅದು. ಇಲ್ಲ ನಾವು ವಾರ ಪೂರ್ತಿ ಬರೀ ಬೀಟ್ರೂಟು ಕ್ಯಾರೆಟು ದಿನ ಬಿಟ್ಟು ದಿನ ಇದೊಂದು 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 ಕುಡಿತೀನಿ ಅಂತಂದರೂ ಓಕೆ. ಅದರಲ್ಲಿ ಆದಷ್ಟು ನೀವು ಸೋರೆಕಾಯಿನ ಯೂಸ್ ಮಾಡೋದನ್ನು ಯಥೇಚ್ಛವಾಗಿ ನೋಡ್ಕೊಳ್ರಿ ವೆಯ್ಟ್ ಲಾಸ್ಗೆ. ಅದಾದಮೇಲೆ ಬೂದುಗುಂಬಳಕಾಯಿ ಜ್ಯೂಸೂ ತುಂಬ ಒಳ್ಳೆಯದು, ಓಕೆನಾ. ಇನ್ನು ಜ್ಯೂಸ್ ಕುಡಿದೆ. ಜ್ಯೂಸ್ ಕುಡ್ದಿದ್ದು ಕರೆಕ್ಟಾಗಿ ಒಂದು 10:30 ಆಗಿತ್ತು. ಇಡ್ಲಿನೇ ತಿಂದ್ಬಿಡೋಣ ಅಂತ ನನಗೆ ಕನ್ಫ್ಯೂಸು ಬೆಳಗ್ಗೆ. ಏನು ಮಾಡಿದ್ದೆ ಅಂತಂದರೆ, ನಾನು ಯಾವಾಗಲೂ ಪ್ಲ್ಯಾನ್ ಮಾಡ್ಕೊತೀನಿ ಫಸ್ಟೇ. ಇದು ಯಾವುದಪ್ಪ ಇಡ್ಲಿ ಅಂತಂದರೆ, ಮೊನ್ನೆ ದೋಸೆಗೆ ನೆನೆಸಿಟ್ಟಿದ್ನಲ್ವ, ಹೆಸ್ರು ಕಾಳು, ಜೋಳ, ಆಮೇಲೆ ಇದು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ. ಸೊ ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ, ಸಾಫ್ಟ್ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಪಕ್ಕಾ ಇಡ್ಲಿ ಟೇಸ್ಟೇ ಬೇಕು ಅಂತಂದರೆ ಸ್ವಲ್ಪ ಆಗಲ್ಲ, ಡಿಫ್ರೆಂಟ್ ಆಗಿರುತ್ತೆ, ಸ್ವಲ್ಪ ಒಂದು ಸ್ವಲ್ಪ ಒಗ್ರು ಥರ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನನ್ನನ್ನು ನಂಬಿ ಈ ಒಂದು ಹೆಸ್ರು ಕಾಳಿಂದು ಏನಿದೆ ಹಿಟ್ಟು ಸಖತ್ತಾಗಿರುತ್ತೆ, ತುಂಬ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬೆಳಗ್ಗೆನೇ ಈ ಥರ ಇಡ್ಲಿ ತಿಂದರೆ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಅಂತ ಹೇಳ್ತಾರಲ್ವ, ಸೊ ಆದರೂ ನೀವು ಈ ಇಡ್ಲಿ ತಿನ್ಬೋದು. ಯಾಕಂತಂದರೆ ಇದರಲ್ಲಿ ಮಿಲ್ಲೆಟ್ಸ್ ಎಲ್ಲ ಹಾಕಿರ್ತೀವಿ, ಜೋಳ ಹಾಕಿದ್ದೀವಿ, ಹೆಸ್ರು ಕಾಳು ಹಾಕಿದ್ದೀವಿ, ಕಡಲೆ ಬೇಳೆ ಹಾಕಿದ್ದೀವಿ, ಉದ್ದಿನ ಬೇಳೆ, ಇದೆಲ್ಲನೂ ಡಯಟ್ಗೆ ಒಳ್ಳೆಯದು. ಇನ್ನು ನೋಡಿ, ನಾನು ಏನಕ್ಕೆ ಕನ್ಫ್ಯೂಸ್ ಆದೆ ಅಂದರೆ, ನಾನೇನು ಅಂದ್ಕೊಂಡಿದ್ದೆ, ಫಸ್ಟು ಸ್ವೀಟ್ ಕಾರ್ನು ಮತ್ತು ಸ್ವೀಟ್ ಪೊಟ್ಯಾಟೊ ತಿಂದ್ಬಿಡೋಣ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನ 1 ಗಂಟೆ 2 ಗಂಟೆ ಆ ಟೈಮ್ಗೆ ಇಡ್ಲಿ ಸಾಂಬಾರು ತಿನ್ನೋಣ ಅಂತ. ನನಗೊಂದು ಕಡೆ ಇಡ್ಲಿ ಸಾಂಬಾರು ನೋಡಿಬಿಟ್ಟು ಇಡ್ಲಿ ಸಾಂಬಾರು ತಿನ್ನಲೇಬೇಕು ಅಂತ ಟೆಂಪ್ಟ್ ಆಗಿಬಿಟ್ಟೆ. ಸೊ ಅದಾದಮೇಲೆ ಇಲ್ಲಿ ನೋಡಿ, ಇದನ್ನು ನೋಡಿ ತುಂಬಾ ಟೆಂಪ್ಟ್ ಆಗಿಬಿಟ್ಟೆ. ಅದಕ್ಕೆ ನಾನು ಏನು ಮಾಡಿದೆ, ಫಸ್ಟು ಇಡ್ಲಿ ಸಾಂಬಾರು ತಿಂದೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ತಿಂದೆ. ಸ್ನ್ಯಾಕ್ ಟೈಮ್ಗೆ ಅಂದರೆ ಮಧ್ಯಾಹ್ನ ಊಟದ ಟೈಮ್ಗೆ ನಾನು ಇದನ್ನೇ ತೊಗೊಂಡಿದ್ದು ಸ್ನೇಹಿತರೆ. ನೋಡಿ, ತರಕಾರಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಡ್ಲಿ ಇಲ್ಲಿ ಎರಡೇ ತೋರಿಸಿದ್ದು, ಆದರೂ ನಾನು ಮತ್ತೆ 2 ಇಡ್ಲಿ ತಿಂದೆ. ಅಷ್ಟು ಚೆನ್ನಾಗಿತ್ತು ಸಾಂಬಾರಿಗೂ ಇಡ್ಲಿಗೂ. ಬಿಟ್ಟರೆ 10 ಇಡ್ಲಿನೂ ತಿನ್ನೋಂಗಿದ್ದೆ. ಇನ್ನು ಮನೆಯವ್ರಿಗೆಲ್ರಿಗೂ ಒಂದೊಂದು ಸ್ವೀಟ್ ಕಾರ್ನು ಒಂದೊಂದು ಸ್ವೀಟ್ ಪೊಟ್ಯಾಟೊ ಹಾಕ್ಕೊಟ್ಟಿದ್ದೆ. ಮಕ್ಕಳಂತೂ ತುಂಬ ತುಂಬ ಇಷ್ಟಪಟ್ಟು ತಿಂದರು, ಅಷ್ಟು ಚೆನ್ನಾಗಿತ್ತು. ಮಧ್ಯಾಹ್ನಕ್ಕೆ ನಾನು ಸ್ವೀಟ್ ಪೊಟ್ಯಾಟೊ ಮತ್ತು ಸ್ವೀಟ್ ಕಾರ್ನ್ ಊಟಕ್ಕೆ 1-2 ಗಂಟೆಗೆ ಚೆನ್ನಾಗಿ ಹೊಟ್ಟೆ ತುಂಬ ತಿಂದೆ. ಇನ್ನು ಅದಾದಮೇಲೆ ರಿಲೇಟಿವ್ಸ್ ಬಂದಿದ್ರ, ಅವರೊಂದು 1, 1:30ಗೆ ಬಂದವರು ಒಂದು 3, 3:30ವರೆಗೂ, 4 ಗಂಟೆವರೆಗೂ ಅಲ್ಲೇ ಟೈಮ್ ಸರಿ ಹೋಯಿತು ನನಗೆ. ಸರಿ ಅಂತ ಅಂದ್ಬಿಟ್ಟು ಇನ್ನು 4 ಗಂಟೆಗೆ ಕರೆಕ್ಟಾಗಿ ಏನು ಮಾಡಿದೆ, ಇಲ್ಲಿ ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ದೆ. ಚಿಯಾ ಸೀಡ್ಸು ಮತ್ತು ಬಾದಾಮ್ ಗೋಂದು ಅಂತ ಬರುತ್ತಲ್ಲ, ಅದನ್ನೊಂದು 4 ಹಾಕಿದ್ದೆ. ನನಗೆ ನೋಡೋದು ಇತ್ತೀಚೆಗೆ ಸ್ವಲ್ಪ ಕೋಲ್ಡ್ ಪದಾರ್ಥ ತೊಗೊಂಡಿದ್ದಕ್ಕೆ full and full heat full ಕಡಿಮೆ ಆಗಿ ನೆಗಡಿ ಫುಲ್ ಓಡೋಟೋಗಿದೆ, ನೆಗಡಿನೇ ಇಲ್ಲ ಇವಾಗ ನನಗೆ. ಸೊ ನಾನು ಹೇಳಿಲ್ವ ನನಗೆ ಯಥೇಚ್ಛವಾಗಿ ಹೀಟ್ ಆಗಿಬಿಟ್ಟೆ, ಆ ಥರ ಆಗಿತ್ತು ಅಂತ. ಇನ್ನಿಲ್ಲಿ ನನ್ನ ಬಂಗಾರಗಳು ನೋಡಿ ಇಬ್ಬರೂ, ನಾನೆಲ್ಲ ತೊಳೆದು, ಇನ್ನು ರಿಲೇಟಿವ್ಸ್ ಬಂದಿದ್ದರು ಅಂತ ಹೇಳೋದಲ್ವ, ಅವ್ರು ಹೋಗಿದ್ದೆ ಹೋಗಿದ್ದು ಪಟ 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 ಅಂತ ಎಲ್ಲನೂ. ಇದು ತುಂಬ ಕಷ್ಟ ಸ್ನೇಹಿತರೆ, ಇಯರ್ಲಿ ಒನ್ಸ್ ತೊಳೆಯೋದಾದರೂ ಕೂಡ ತುಂಬ ಕಷ್ಟ ನನಗೆ. ಯಾಕೆಂತಂದರೆ ಸ್ಟಿಚಿಂಗು ಇದು ಅದು ಎಲ್ಲ ಬ್ಯಾಲೆನ್ಸ್ ಮಾಡೋಷ್ಟ್ರೊಳಗೆ ಸಾಕು ಸಾಕಾಗೋಗುತ್ತೆ. ನಾನೆಲ್ಲ ತೊಳೆದ್ಕೊಟ್ರೆ ಪಾಪ ಮಕ್ಕಳೇ ಜೋಡಿಸಿದ್ದು. ಇನ್ನೂ ಇಷ್ಟು ಪಾತ್ರೆ ಇದೆ ನೋಡಿ, ದೊಡ್ಡ ದೊಡ್ಡದು, ಎಷ್ಟು ರೂಮೆಲ್ಲ ಎಷ್ಟು ಮೆಸ್ಸಿಯಾಗಿದೆ ನೋಡಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ಇನ್ನು ಕ್ಲೀನಿಂಗ್ ಅಂತಂದ್ರೇ ಹೀಗೆ ಇರುತ್ತೆ. ಅದರಲ್ಲಿ ಪಾಪ ನಾನು ತೊಳ್ಕೊಟ್ಟಂಗೆಲ್ಲ ನನ್ನ ಮಕ್ಕಳಿಬ್ಬರು ಅವರೇ ಜೋಡಿಸಿ ಅವರೇ ನೀಟಾಗಿ ಒರೆಸಿ, ತೇಜು ಒರೆಸಿರೋದನ್ನು ಮತ್ತೆ ಮೋಹಿತ್ ಚೆಕ್ ಮಾಡಿ ಮತ್ತೆ ಮತ್ತೆ ಒರೆಸಿದ್ನು. ನನಗಿದೆಲ್ಲ ಕಂಪ್ಲೀಟ್ ಆಗೋಷ್ಟರೊಳಗೆ ಕರೆಕ್ಟಾಗಿ 8 ಗಂಟೆ ಆಗೋಯ್ತು. ಪಾಪ ನನ್ನ ಮಗ ಇವತ್ತು ಅಮ್ಮ ಸುಸ್ತಾಗೋಗ್ಬಿಟ್ಟಿದೆ ಅಮ್ಮ ಅಂತ. ಇಬ್ಬರೂ ಬಾರ್ಲಿ ಅಕ್ಕಿ ಇರುತ್ತಲ್ಲ, ಅದರಲ್ಲಿ ನನಗೆ ಪಾಯಸ ಮಾಡಿಕೊಡಮ್ಮ ಅಂತ 2 ಡೇಸಿಂದ ಇಬ್ಬರು ಮಕ್ಕಳು ಕೇಳ್ತಾಯಿದ್ರು. ಆ ಬಾರ್ಲಕ್ಕಿ ನಿನ್ನೆ ಬೆಳಗ್ಗೆನೇ ನೆನೆಸಿದ್ದು, ಶ್ರಾವಣ ಶನಿವಾರ ಫಸ್ಟ್ ವೀಕು ನಿಮಗೆ ಪ್ರಸಾದ ಮಾಡಿಕೊಡ್ತೀನಿ, ಒಳ್ಳೆಯದು ದೇವ್ರಿಗೂ ಇಟ್ಬಿಟ್ಟು ಅಂತ. ಬಟ್ ನಾನು ಇರೋ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ವಾರನೂ ಮಾಡೋಕ್ಕಾಗಿಲ್ಲ. ಆ್ಯಂಡ್ ನೋಡಿ ಫುಲ್ ಇದೆಲ್ಲ ಬೆಳಗ್ಗೆ ಹಸ್ಬೆಂಡ್ ಕೈಯಲ್ಲಿ ಎತ್ತಿಸ್ಬಿಟ್ಟು ಪಾಪ ಅವರೇ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋದರು. ಈಗ ವೀಡಿಯೋ ಎಡಿಟ್ ಮಾಡಿಕೊಟ್ಬಿಟ್ಟು ಮಾಡಿಟ್ಬಿಟ್ಟು ನೋಡಿರಿ ಇದನ್ನೆಲ್ಲ ಜೋಡಿಸಿಟ್ಟಿದ್ದೀನಲ್ವ, ಇದನ್ನ ಮೇಲೆ ಕೊಟ್ಬಿಟ್ಟು ಅವ್ರು ಎತ್ತಿಟ್ಬಿಡ್ತಾರೆ ಯಥಾ ಪ್ರಕಾರ. ಮತ್ತು ನಾನು ವಾಕಿಂಗ್ ಹೋಗಬೇಕು. ಸೊ ಪಾಪ ಮಕ್ಕಳಂತೂ ಇಬ್ಬರು ಫುಲ್ ಹೆಲ್ಪ್ ಮಾಡಿದ್ರಪ್ಪ. ಇನ್ನೂ ಪೂಜೆ ಸಾಮಾನು ಹಿತ್ತಾಳೆದೆಲ್ಲ ಒಂದಷ್ಟಿದೆ, ಅದನ್ನು ಬೆಳಗಬೇಕು. ಇನ್ನು ಕಿಚನಲ್ಲಿರೋದು ಡಬ್ಬಗಳೆಲ್ಲ ಚೇಂಜ್ ಮಾಡಬೇಕು. ಸೊ ಆದಷ್ಟು ನಾಳೆ ಚೇಂಜ್ ಮಾಡಿಬಿಡೋಣ ಅಂತ. ಇನ್ನು ನೋಡಿ ಫುಲ್ಲು ಸ್ನಾನ ಮಾಡಿಕೊಂಡು ಇನ್ನು ತಿಂದ್ಬಿಟ್ಟು ಹೋಗಿ ವಾಕಿಂಗ್ ಮಾಡ್ಕೊಬಂದು ಪಾಚೊಳೋದೆ ಅಂತ ಹೇಳ್ತಾ ಇದ್ದೀನಿ. ಫುಲ್ ಫ್ರೆಶ್ ಆಗಿಬಿಟ್ಟಿದ್ದೆ. ತುಂಬ ಟಯರ್ಡಾಗೋಗಿತ್ತು ನನಗೆ, ಡೇ ಫುಲ್ಲು ಅದರಲ್ಲೇ ಇದ್ದಂಗೆ. ಇನ್ನು ಇಲ್ಲಿ ನನ್ನ ಮಗ ನೋಡ್ರಿ ಪಾಪ, ನೀನು ಮಾಡಮ್ಮ ನೀನು ವೀಡಿಯೋ, ನಾನು ಹಾಕ್ತೀನಿ ತುಪ್ಪ, ನಾನೇ ಇವಾಗ ಇದು ಫ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವನೇ ಇದು ಮಾಡ್ತಾವನೆ. ಬಾರ್ಲಕ್ಕಿ ಬಾರ್ಲಿ ಇರುತ್ತಲ್ವ, ಅದನ್ನು ಒಂದು 2-3 ಗಂಟೆ ನೆನೆಸ್ಕೊಂಡ್ರೂ ಸಾಕು. ನಾನು ತುಂಬ ಚೆನ್ನಾಗಿ ನೆನೆಸ್ಬಿಟ್ಟಿದ್ದೆ, ಒಂದು 2 ಡೇಸ್ ಚೆನ್ನಾಗಿ ನೆಂತಿತ್ತು. ಒಂದು ಡೇ ಎರಡು, ಎರಡು ಡೇ ಒಂದು ನೈಟು ಫುಲ್ ನೆಂದಿದೆ. ಸೊ ಚೆನ್ನಾಗಿ ನೆನೆಸಿದ್ದೆ. ಅದನ್ನು 2 ವಿಜಿಲ್ ಬೇಯಿಸ್ಕೊಂಡೆ ಸ್ನೇಹಿತರೆ. ನೀರು ಹಾಕ್ಬಿಟ್ಟು ಚೆನ್ನಾಗಿ 2 ವಿಜಿಲ್ ಬೇಯಿಸ್ಕೊಬಿಟ್ಟು ಆ ಬಿಸಿ ಮೇಲೇ ಬೆಲ್ಲ ಹಾಕಿ ಒಂದು ಸೈಡ್ಗೆ ಇಟ್ಬಿಟ್ಟಿದ್ದೀನಿ ಅದನ್ನು. ಆ ಬೆಲ್ಲ ಅದರಲ್ಲೇ ಕರಗ್ಬಿಡುತ್ತೆ ಬಿಸಿಗೆ. ನಮಗೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಬೆಲ್ಲ ಹಾಕಬೇಕು. ಸಕ್ಕರೆ ಹಾಕ್ತೀನಿ ಅಂತಂದರೆ ಹಸ್ಬೆಂಡ್ ಬೇಡವೇ ಬೇಡ, ಬೆಲ್ಲನೇ ಹಾಕು, ಅದ್ರ ಟೇಸ್ಟೇ ಟೇಸ್ಟು ಅಂತಂದರು. ಸೊ ನನಗೂ ಒಳ್ಳೇದಲ್ವಾ. ಇನ್ನಿಷ್ಟೆಲ್ಲ ನೋಡಿ, ಬಾದಾಮು, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ತುಪ್ಪ ಇದೆಲ್ಲ ಹಾಕಿದ್ಮೇಲೆ ಇದು ಕೂಡ ತುಂಬ ತಂಪು. ಬಾರ್ಲಿ ತುಂಬ ಬೇಸಿಗೆಗಾಲದಲ್ಲಿ ನೀವು ಗಂಜಿ ಮಾಡ್ಕೊಂಡು ಕುಡಿಯೋದೋ ಇಲ್ಲಾಂತಂದರೆ ಬಾರ್ಲಕ್ಕಿ ಅನ್ನ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಪ್ರೆಗ್ನೆನ್ಸಿಯಲ್ಲೆಲ್ಲ ತಿನ್ನಬೇಕು ಅಂತಾರಲ್ಲ, ತುಂಬಾ ಒಳ್ಳೆಯದು. ಎಷ್ಟು ಯಮ್ಮಿಯಾಗಿದೆ ನೋಡಿ, ಟೇಸ್ಟ್ ಅಂತೂ ಅಲ್ಟಿಮೇಟಾಗಿತ್ತು, ಸೂಪರಾಗಿತ್ತು. ನನಗೆ ಫುಲ್ ಡೇ ಅಂತೂ ಹೀಗೆ ಹೋಯಿತು ಸ್ನೇಹಿತರೆ. ಬಟ್ ನನಗಿವತ್ತು ಡಯಟ್ ಅಂತೂ ನನ್ನ ಮೇಲೆ ಫುಲ್ ಹೋಪ್ ಇದೆ, ಚೆನ್ನಾಗಿ ಫುಲ್ ಬೆಂಡೆತ್ಬಿಟ್ಟಿದೆ ನನ್ನ ಬಾಡಿ ಕೆಲಸ ಮಾಡಿ ಮಾಡಿ. ಸೊ ಹಾಗಾಗಿ ಮೇ ಬಿ ಫುಡ್ಡು ಅಷ್ಟೇ ಚೆನ್ನಾಗಿ ತೊಗೊಂಡಿದ್ದೀನಿ, ಎಲ್ಲ ಪ್ರೋಟೀನು ಎಲ್ಲ ಚೆನ್ನಾಗಿ ತೊಗೊಂಡಿದ್ದೀನಿ. ನಾಳೆ ಒಳ್ಳೆ ರಿಸಲ್ಟು ನೋಡೋಣ, ಏನು ಸಿಗುತ್ತೋ ಏನೋ ಅಂತ ಗೊತ್ತಿಲ್ಲ. ಆದಷ್ಟು ನಾನು ಈ 10 ಡೇಸಲ್ಲಿ 67 ನೋಡಬೇಕು ಅಂತ ನನ್ನ ಹೋಪು ಸ್ನೇಹಿತರೆ. ಇನ್ನು ನಾನು ಕೂಡ ಇವತ್ತು ಒಂದು ಬೌಲ್ ಪಾಯಸ ತಿಂದು ನನ್ನ ಡೇ ಡಯಟ್ ಅಂತೂ ಮುಗಿಸಿದ್ದೀನಿ. ಸೊ ಇದಾಗಿತ್ತು ನನ್ನ. ಮತ್ತು 4 ಗಂಟೆಯಲ್ಲಿ ಕೂಡ ಮತ್ತೆ ಒಂದು 2 ಇಡ್ಲಿ ತಿಂದೆ ಸ್ನೇಹಿತರೆ, ಹೇಳೋದು ಮರ್ತೋಗ್ಬಿಟ್ಟಿದ್ದೆ. 5 ಗಂಟೆಯಲ್ಲಿ ಇದು ಒಂದು 8 ಗಂಟೆಯಲ್ಲಿ ಪಾಯಸ ತೊಗೊಂಡು ನನ್ನ ಡೇ ಡಯಟ್ ಮುಗಿಸಿದ್ದೀನಿ. ಇದಾಗಿತ್ತು ಇವತ್ತಿನ ನನ್ನ ಡಯಟು. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.